ಇವರಿಗೆ ಜಾತಿ ಪ್ರಮಾಣ ಇಲ್ಲ, ಜಾತಿ ಪ್ರಮಾಣ ಪತ್ರ ಇಲ್ಲದೆ ಯಾವುದೇ ಸೌಲಭ್ಯ ಸಿಗಲ್ಲ. ಜಾತಿ ಪ್ರಮಾಣ ಪತ್ರ ಸಿಗಬೇಕು ಅಂದ್ರೆ ರೇಷನ್ ಕಾರ್ಡ್ ಸಿಗಬೇಕು, ರೇಷನ್ ಕಾರ್ಡ್ ಸಿಗಬೇಕು ಅಂದ್ರೆ ಆಧಾರ್ ಕಾರ್ಡ್ ಇರಬೇಕು. ಈ ರೀತಿಯ ಹಲವು ಸಮಸ್ಯೆಗಳಿಂದ ಈ ಒಂದು ಸಮುದಾಯ ಬಳಲ್ತಕ್ಕಂಥದ್ದು. ಬೆಳಗಾವಿ ಅಧಿವೇಶನ
ಸರ್ ಸರ್ ಸ್ವಲ್ಪ ಬಾಜು ಬರ್ರಿ.
ಮಾನವನಿಗಿರುವಂತ ಹಕ್ಕೇ ಇಲ್ಲಲ್ರಿ. ಶಿಕ್ಷಣದಿಂದ ವಂಚಿತ ಅದಾರ, ಆರೋಗ್ಯದಿಂದ ವಂಚಿತ. ಈಗ ಹೆಣ್ಮಗಳು ಯಾರು ತಿಂಗಳಾಯ್ತು ಈಗ ಡೆಲಿವರಿ ಆಗಿ?
ಹ್ಮ್ ಹ್ಮ್.
ಸೇರಿದಂತೆ ಹಲವು ಸಂದರ್ಭದಲ್ಲೂ ಕೂಡ ಸರ್ಕಾರಕ್ಕೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಹೀಗಾಗಿ ಈ ಒಂದು ಸಮುದಾಯ ಖಾನಾಪುರದ ಖಾನಾಪುರದಿಂದ ಮೂರ್ನಾಲ್ಕು ಕಿಲೋಮೀಟರ್ ದೂರದ ಕಾಡಿನಲ್ಲಿ ಇವತ್ತು ಕೂಡ ಜೀವನ ಮಾಡ್ತಾ ಇದೆ. ಏನು ನಗರ ಪ್ರದೇಶಕ್ಕೆ ತೆರಳಿ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ತಕ್ಕಂಥದ್ದು ಮತ್ತು ಏನು ಮಾಡಿ ಇಲ್ಲಿ ಬಂದು ಜೀವನವನ್ನ ಮಾಡ್ತಾರೆ. ಇನ್ನು ಕನಿಷ್ಠ ಒಂದು ಮೊಬೈಲ್ಗೆ ಚಾರ್ಜ್ ಹಾಕುವ ವ್ಯವಸ್ಥೆಯು ಕೂಡ ಈ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ಇದು ನಾಗರಿಕ ಸಮಾಜ ಸಮುದಾಯ ಈ ಒಂದು ಬಡ್ಡೆ ಬಗ್ಗೆ ಗಮನ ಹರಿಸಬೇಕಾದ ಸ್ಥಿತಿ, ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಹೇಳಿ ಇಲ್ಲಿ ಹೇಳಾಗ್ತಕ್ಕಂಥದ್ದು. ಈ ಬಗ್ಗೆ ಮಾತಾಡಕ್ಕೆ ಅಕ್ಕಿ ಪಿಕ್ಕಿ ಸಮುದಾಯದವರೇ ಇದಾರೆ, ಅವ್ರನ್ನ ಮಾತಾಡ್ತೀನಿ. ಬ್ರದರ್, ಎಷ್ಟು ದಿನದಿಂದ ಇಲ್ಲಿ ಇದ್ದೀರಿ ನೀವು? ನಿಮ್ ಪರಿಸ್ಥಿತಿ ಹೇಗಿದೆ? ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಈ ರೀತಿ ಸೌಲಭ್ಯಗಳೇನಾದ್ರು?
ನಾವು.
ಏನು ನಮಗೂ ಸವಲತ್ತು ಯಾವುದಿಲ್ಲ. ಕಾಡಲ್ಲಿ ಬೇಟೆ ಮಾಡೋದು, ಅದೇ ತಿನ್ನೋದು, ಅದೇ ನಾವು ವನವಾಸ. ಇಲ್ಲಿಂದ ಅಲ್ಲಿ, ಇಲ್ಲಿಂದ ಇಲ್ಲ. ಫಾರೆಸ್ಟ್ಗಳು ನಮ್ಮನ್ನ ಇಲ್ಲಿಂದ ಓಡಿಸ್ತಾರೆ, ಅಲ್ಲಿ ಹೋಗಂತ, ಅಲ್ಲಿಂದ ಅಲ್ಲಿ ಓಡ್ತಾರೆ, ಓಡ್ತಾ ಓಡ್ತಾ ನಾವು ಅಲ್ಲಿ ಲಾಸ್ಟಿಗೆ ನಾವು ಈಗ ಕಾಡಿಗೆ ನಾಡಿಗೆ ಬಂದು ಈಗ ಈಗ ನಾಡಿಗೆ ನಮಗೆ ಸವಲತ್ತು ಇಲ್ಲ, ಕರೆಂಟ್ ಇಲ್ಲ, ಲೈಟ್ ಇಲ್ಲ, ಮಕ್ಕಳಿಗೆ ಶಾಲೆ ಇಲ್ಲ, ನಮಗೂ ಯಾವ ರೇಷನ್ ಕಾರ್ಡ್ ಇಲ್ಲ, ಇನ್ಕಮ್ ಜಾತಿ ಇಲ್ಲ, ಇನ್ಕಮ್ ಯಾವುದು ಹಕ್ಕು ಪತ್ರನೂ ಇಲ್ಲ. ನಮ್ಮ ಕಡೆ ಇದಕ್ಕೆ ಸ್ಥಳನೂ ಇಲ್ಲ. ನಮಗೆ ಬಹಳ ಗಂಭೀರವಾಗಿ ಪರಿಸ್ಥಿತಿಯಲ್ಲಿ ನಮ್ಮದು ಜ್ವರ ಮತ್ತು ಇದು ಏನು ನಾನಾದು ರೋಗ ಬರುತ್ತೆ, ಅದು ನಾವು ಏನು ಮಾಡ್ಬೇಕಂತ ಈಗ ಹೋಗಿ ದವಾಖಾನೆ ಹೋಗಿದ್ರು ಅವರು ಪ್ರೂಫ್ ಕೇಳ್ತಾರೆ, ಈ ಅವ್ನು ಯಾವ ದೇಶದಿಂದ ಬಂದಿರ ನೀವು, ನೀವು ಏನು ಮಾಡಲಿಕ್ಕೆ ಬಂದ್ರೆ ಅಂತ. ನಾವು ಹೇಳ್ತೀವಿ ಹಕ್ಕಿ ಪಿಕ್ಕಿ ಆದಿವಾಸಿ, ನಾವು ಕಾಡಿಗೆ ಬಂದು ನಾಡಿಗೆ ಬಂದ್ವಿ ಅಂತ ಹೇಳ್ತೀವಿ ಸರ್. ಈಗ ನಮ್ಗೆ ಯಾವ ಸೌಲಭ್ಯ ಬೇಕಂದ್ರೆ ನಮ್ಮ ಸರ್ಕಾರದಿಂದ ನಮಗೂ ನೋಡಬೇಕು, ನಮಗೂ ಹೆಂಗೆ ಪರಿಸ್ಥಿತಿ ಐತೆ ಅವ್ರು ನೋಡಬೇಕು, ನಮಗೂ ಬಂದು ನೋಡಬೇಕು ಸರ್.
ಓಕೆ, ಅವ ಏನಾಗ್ಬೇಕಂತೀರಿ ಸರ್ಕಾರದಿಂದ ನಿಮಗೆ? ನಿಮ್ಮನ್ನು ಗುರುತಿಸ್ಬೇಕು, ನಿಮಗೆ ಆ, ಏನು ಜಾತಿ ಪ್ರಮಾಣ ಪತ್ರ ಕೊಡ್ಬೇಕು, ಮನೆಗಳು ಕಟ್ಟಿಕೊಡ್ಬೇಕು, ಏನ್ ಹೇಳ್ತೀರಿ?
ನಮ್ಗೆ ಸರ್ ಜಾತಿ ಪ್ರಮಾಣ ಪತ್ರನೂ ಬೇಕು, ನಮ್ಗೆ ಜಾತಿ ಸಮಸ್ಯೆದಲ್ಲೇನು ಸೇರಿಸ್ಬೇಕು ಸರ್ಕಾರದವರು. ನಾವೇನಂದ್ರೆ ಈಗ ಮೂಲ ಮೂಲ ಮೂಲದಿಂದನೂ ನಮ್ ಖಾನಾಪುರ ತಾಲೂಕದಲ್ಲೇ ನಾವು ಅರವತ್ತು ವರ್ಷದಿಂದ ನಾವು ಈ ಕಡೆನೆ ನಾವು ಇದ್ದು ಜೀವನ ಮಾಡ್ತಿದೀವಿ. ಕಾಡ್ದಲ್ಲಿ ಮೊದ್ಲೇ ಎಲ್ಲ ಕಾಡ್ದಲ್ಲೇ ಹೋಗ್ಬೇಕಂತ ಹೇಳಿದ್ರೆ ನಾವು ಕಾಡ್ದಲ್ಲೇ ಇರ್ತಿದ್ರು, ಮೊದ್ಲೇ ಕಾನೂನು ಇರ್ತಿದ್ರಲ್ಲ. ಅವಾಗ ಬೇಕಾಬಿಟ್ಟಿ ನಾವು ಏನಾರೇ ಕ ಹಕ್ಕಿ ಪಕ್ಷಿ ಹಿಡ್ಕೊಂಡು ಕಾಡ್ ಗೆಣಸುನು ಅದು ಇದು ಹಿಡ್ಕೊಂಡು ಮಾಡಿ ಏನಾರ ಹೊಟ್ಟೆ ತುಂಬ್ಕೊಂಡು ನಮ್ ಜೀವನ ನಾವು ಸಾಗಿಸ್ತಿದೀವಿ. ಆ ಮಧ್ಯದಲ್ಲಿ ನಮ್ಗೆ ಈಗ ಕಾನೂನು ಬಂದ್ಬಿಟ್ಟು ಕಾನೂನು ಪ್ರಕಾರದಿಂದ ನಮ್ಗೆ ಈಗ ಕಾಡಿದಿಂದ ಗಾರ್ಡ್ ಫಾರೆಸ್ಟ್ನವ್ರು ನಮ್ಗೆ ಓಡಿಸಿ ಓಡಿಸೋದ್ಮೇಲೆ ಅಲ್ಲಿ ಇಲ್ಲಿ ಇದ್ದೀವಿ, ಅಲ್ಲಿಂದ ಎಲ್ಲೆಲ್ಲೋ ಹೋಗಿದ್ದೀವಿ. ಎಲ್ಲಿ ಹೋಗಿ ಇರ್ತೀವಿ ಅಂತ ಹೇಳಿದ್ರೆ ಒಂದು ತಿಂಗಳು ಎರಡು ತಿಂಗಳು ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ನಮ್ಗೆ ಆಧಾರ ಕಾರ್ಡ್ ಮಾಡಿ ಕೊಟ್ಟಿದ್ದಾರೆ ಸರ್ಕಾರದವರು, ನಾಗರಿಕದವರು, ನಮ್ಮ ದೇಶದವರು ಅಂತ ಹೇಳಿ ಅದು ಒಂದು ಸಹಾಯ ಮಾಡಿದ್ದಾರೆ. ಆಧಾರ ಕಾರ್ಡ್ ಕೊಟ್ಟಿದ್ದಾರೆ, ವೋಟ್ ಲಿಸ್ಟು ನಮ್ಗೆ ಕೆಲವು ಮಂದಿಗೆ ಕೊಟ್ಟಿದ್ದಾರೆ. ಮತ್ತೆ.